Hi hello, welcome back to my YouTube channel friends. ಬೆಳಗ್ಗೆ 5 ಗಂಟೆಗೆ ಪುನೀತ್ ಅವರು ಡ್ಯೂಟಿ ಮಾಡ್ತೀನಿ ಅಂತ ಹೇಳಿ ಓಲಾ ಊಬರ್ ಮಾಡ್ತೀನಿ ಅಂತ ಹೇಳಿ ಹೋಗಿ ಮತ್ತೆ 6:45ಕ್ಕೆ ಬಂದರು. ಬೆಳಗಿನ ಜಾವ 5 ಗಂಟೆಗೆ ಹೋಗಿ 6:45ಕ್ಕೆ ವಾಪಸ್ ಬಂದಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ಅರ್ನಿಂಗ್ಸ್ ಇಲ್ಲ, ನೀಟಾಗಿ ಪೀಕ್ ಅವರ್ ಕೊಟ್ಟಿಲ್ಲ, ಏನಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಕತೆ ಹೇಳ್ಕೊಂಡು ಬಂದಿದ್ದಾರೆ. ಇವಾಗ 11:30 ಆಗಿದೆ ಟೈಮು. ಈಗ ಊಟ ಮಾಡ್ತಾಯಿದ್ದೀವಿ. ಮತ್ತೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಾಯಿದ್ರು, ಖರ್ಚಿಗೆ ದುಡ್ಡಿಲ್ಲ ಅಂತ.
ಮುಖ ನೋಡು, ಮುಖವ ಎಲ್ಲೆಲ್ಲ ಬಿಟ್ಟಂಗ್ ಬಿಡ್ತಾರೆ. ಬಾ, ಸುಮ್ನೆ ಊಟ ಮಾಡ್ಬೇಕು, ಹಿಂಗ್ ಮಾಡಿದ್ರೆ ತಪ್ಪಿಗೆ. ನೋಡಿಲಿ,
ತುಪ್ಪ ಇದೆ, ತುಪ್ಪ ಇದೆ, ತುಪ್ಪ ತುಪ್ಪ
ಸುಮ್ನೆ ನುಡಿಸ್ತೀನಿ. ಬೇಡ, ನೀರ್ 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 ನೀರು ನೀರೇ ಚಲ್ಲಿರೋದು.
ಅಜ್ಜಿ.
ಅಲ್ಲ, ಇನ್ನೂ 4 ಕುಂಡಿಲಾದ ನೀರು ಅಂತೆ. ನಿನ್ಗೂ ನಿಮ್ಮ ಅಪ್ಪಗೂ ಏನ್ ಮಾಡೋಣ ಅಂತೀನಿ ನಾನು. ಯಾವ್ಯಾವ ತಿನ್ನಕ್ಕೆ ಹೊಳ್ತವೆ. ಸರಿ, ಹೋಗ್ತೀಯ ಹೋಗೇನ?
ಹೋಗ್ತೀನಿ. ಖರ್ಚು ದುಡ್ಡಿಲ್ಲ.
ಅದ್ಯಾರು ಜ್ಞಾನ ಇತ್ತಲ್ಲ ಸದ್ಯಕ್ಕೆ.
ಹಂಗಾರೆ ಹೋಯ್ತು ದುಡ್ಡು ಮೇಲೆ.
ಅರ್ಧ ಗಂಟೆ ಮಲ್ಕೋಬೇಕಾಯ್ತು ಕಾರಲ್ಲಿ, ಯಾವಾಗ ಬೀಳವೇನ?
ಮಾಂಕಾಂಡ ಅಶೋಕ ಬೀಳಲಿಲ್ಲ. ಊಬರ ಬಿದ್ದು ಹೋದ್ರೆ ಸುಮ್ಮನೆ ಇಲ್ಲಿಂದ 30 ಕಿಲೋಮೀಟರ್ ಎಲೆಕ್ಟ್ರಾನಿಕ್ ಸಿಟಿ 300 ರೂಪಾಯಿ, 10 ರೂಪಾಯಿ ಕಿಲೋಮೀಟರ್ ಕೊಡ್ತಾನೆ. ಹೋಗಿ 200 ರೂಪಾಯಿ ಗ್ಯಾಸ್ ಬೇಕು.
ಓ, ಹೋಗಕ್ಕೆ 200 ರೂಪಾಯಿ ಗ್ಯಾಸ್ ಬೇಕಾ?
100 150 ರೂಪಾಯಿ ಬೇಕು. ಯಾಕೆ ಗಾಡಿ ಸುಮ್ಮನೆ ಓಡುತ್ತೆ? ಬೆಳಗಿನ ಪೀಕ್ ಅವರ್ ಇರಲ್ಲ, ರೇಟ್ ಕೊಡಲ್ಲ. ರ್ಯಾಪಿಡ್ ಅದು ಬೀಳೇ ಇಲ್ಲ.
ಪುನರ್ ಪುನರ್ ಏ ಪುನರ್, ನನ್ನ ಹತ್ರ ಸಿಟ್ಟು ಬರ್ಸ್ಬಾರ್ದು. ನಾನು ನಿಮ್ಮ ಅಪ್ಪನು ನಿನ್ನೂ ಸೇರ್ಸ್ ಬೈದ್ಬಿಡ್ತೀನಿ. ಊಟ ನೀರ್ ಕುಡ್, ನೀರ್ ಕುಡ್ಬಿಡು. ಖಾರ ಐತೆನಾ? ನಿಜ ಹೇಳ. ಮತ್ತೆ ನಾಟಕ ಆಡ್ತಾನೆ.
ಖಾರ ಆಯ್ತು, ಸ್ವಲ್ಪ ಸ್ವಲ್ಪ ಇತ್ತು ಖಾರ.
ಸುಮ್ನೆ ಇರು. ಇವ್ನ್ ಚೂರು ಅನ್ನಕ್ಕೆ ಸಾರ ಮುಟ್ಸಲ್ಲ ಕಣಪ್ಪ, ಹಂಗ್ ತಿಂತಾನೆ. ಹಂಗ್ ತಿಂದ್ರೆ ಮನುಷ್ಯ ಗತಿ ಆಗ್ತಾನ. ನಿಮ್ ಮಗುಗ್ ಒಂಚೂರು ಬುದ್ಧಿ ಹೇಳು, ಬರೀ ಒಗ್ಳದಲ್ಲ. ಬಾರ ಒಳಗ್ ಬಾರ, ಚಿಕ್ಕು ಬಂಟಿ ನೋಡ್ ಬಾರ. ಸುಮ್ನಿರ. ಏನ್ ಫೋನು? ಡ್ಯೂಟಿ ಬಿತ್ತಾ? ಎಲ್ಲಿಗಪ್ಪ?
ಕಾಲಿನ ಕೆಂಗೇರಿ ಯಾವ ನೋಯ್ತಾ ಇಲ್ಲ. ಬೀಳಕ್ಕೆ ಮೊದಲು ಆ ಕಡೆಯಿಂದ ಬಿಡೋಕ ಅಲ್ಲಿ.
ಬಾಯ್.
ಮನೇಲೆಲ್ಲ ಖಾಲಿಯಾಗಿದೆ, ಪುನರ್ಗೆ ಏನಾರ ಬೇಕಂತೆ. ಸೊ ಹಾಗಾಗಿ ಚಾಕೋಸ್ ಕೊಡ್ಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಮನೇಲಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಹಣ್ಣು ಫ್ರೂಟ್ಸು ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿದೆ. ಹಂಗಾಗಿ ತಲೆ ತಿಂತವ್ನೆ ಏನಾರ ಬೇಕು ಅಂತ, ಹಂಗಾಗಿ ಅಂಗಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾ. ಇದೇನಿದು ಅಮಾಸೆ ಪೌರ್ಣಮಿ, ಅಮಾಸೆ ಪೌರ್ಣಮಿ ಹಾಕೊಂಡಿದೀಯಲ್ಲ, ಬರಲ್ಲ.
ಹಂಗೆ
ಚಾಕೋಸ್ ಬೇಕು ಅಂದ ಫ್ರೆಂಡ್ಸ್, ಹಂಗಾಗಿ ಚಾಕೋಸ್ ತೊಗೊಬಂದೆ ಹೋಗಿ. ಇವಾಗ ಚಾಕೋಸ್ ಮಾಡ್ಕೊಡ್ತೀನಿ. ಅದೇ ಟಿವಿನಲ್ಲಿ ನೋಡ್ಬಿಡ್ತಾನೆ, ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡ್ತಾನೆ. ಇಡ್ಲಿ ಚಾಕೋಸ್ ಅಲ್ವಾ ಅಂತ ಹೇಳಿ ತೊಗೊಂಬಂದೆ, ಈಗ ಮಾಡ್ಕೊಡ್ತೀನಿ. ಕರೆಕ್ಟಾಗಿ 2 ಗಂಟೆಗೆ ನೀರು ಸ್ಟಾರ್ಟ್ ಆಗಿಬಿಡುತ್ತೆ. ಕಾವೇರಿ ನೀರು ಬರ್ತಾ ಇದೆ ನೋಡಿ ಈಗ. ಕರೆಕ್ಟಾಗಿ ಈಗ 2 ಗಂಟೆ, 2 ಗಂಟೆಗೆ ಬರುತ್ತೆ ಫ್ರೆಂಡ್ಸ್. 2 ಗಂಟೆಯಿಂದ ಸ್ಟಾರ್ಟು ಕಾವೇರಿ ನೀರು ಬರೋಕ್ಕೆ. ಆನ್ ಮಾಡಿಬಿಟ್ಟಿರ್ತೀನಿ ಗೊತ್ತಾಗಲ್ಲ ಅಂತ. Welcome back. <laughs> ಮುಖ ತೊಳಿಬೇಕು ಫಸ್ಟು. ಮಿಲ್ಗೆ ಹಾಕ್ಸ್ಕೊಬರಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ಇದಕ್ಕೇ ಸೀನು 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 ಅಕ್ಕಿ ಹಾಕ್ಸ್ಕೊಬರಕ್ಕೆ ಹೋಗಿದ್ದೆ. ಸಿಕ್ಕಾಬಟ್ಟೆ ಜನ ಇದ್ದರು. ಅವತ್ತು ತೊಳೆದಿಟ್ಟು ಇವತ್ತು ಹಾಕ್ಸ್ಕೊಬಂದಿದ್ದೀನಿ. ಪುನಿ ರೊಟ್ಟಿ ರೊಟ್ಟಿ ಅಂತಲೇ ಇದ್ದರು. ನಾನು ಹಿಟ್ಟು ಖಾಲಿ ಆಗೈತೆ ಅಂತ ಹೇಳಿ ಸುಮ್ಮನೆ ಹಿಂಗೆ ಮ್ಯಾನೇಜ್ ಮಾಡಿಬಿಟ್ಟೆ. ನೋಡಿ ಪರವಾಗಿಲ್ಲ, ಚೆನ್ನಾಗಿ ನೈಸಾಗಿ ಹಾಕೋರೆ. ಆದರೆ ಏನಂದರೆ ಹೋದ ಸಲ ಮೆಣಸಿನ್ಕಾಯಿಗೆ 50 ರೂಪಾಯಿ ತೊಗೊಂಡಿದ್ರು, ಇವಾಗ 20 ರೂಪಾಯಿ ತೊಗೊಂಡ್ರು ಅಷ್ಟೇ. ಒಂದು 3 ಸೇರು ಹಾಕ್ಸ್ಕೊಬಂದೆ ನಾನು. ಒಂದು 3 ಸೇರು ತೊಳೆದಾಕಿದ್ದೆ. ಎಷ್ಟು ಚೆನ್ನಾಗಿ ಹಾಕೋರೆ ಅಂದರೆ ಗಂಧ ಗಂಧ ಇದ್ದಂಗೆ ಐತೆ, ಚೆನ್ನಾಗಿ ಹಾಕೋರೆ.
ಹೊಲ ಫಸ್ಟು.
ಮೇಲ್ ನೋಡ್ರೆ ಗೊತ್ತಾಗುತ್ತೆ, ನೋಡ್ ತಗೋಬೇಕಾಯ್ತು.
ಚಿಕ್ಕವನು ನನಗೆ ಜ್ವರ ಬರುತ್ತೆ ಅಂತ ಅವನಿಗೆ
ನೀನ್ 50 ಸತಿ ಯಾಕೆ ಹೋಗ್ಬೇಕು ಸುಮ್ ಸುಮ್ನೆ ಕೀರಾಡಕಲ್ಲಿ?
ಅವನೇ
ಚೆನ್ನಾಗಿದೆ ಒಂದು, ಸೂಪರ್ ಆಗಿದೆ.
ಕಲಿ ಕಲಿಗಿದು.
ಫ್ರೆಶ್ ಇರೋ, ಫ್ರೆಶ್ ಇರೋ.
2 ಕೆಜಿ ತಗೊಂಡ್ಬಂದ ಫ್ರೆಶ್ ಇರೋ ಚೆನ್ನಾಗಿ. ಎಲ್ಲಿ ಸಿಕ್ತು? ಕಡಿಮೆ ಆಯ್ತು ಹಂಗಾರೆ. 120 ರೂಪಾಯಿ ಅಂತ ಅವಮ್ಮ ಅವತ್ತು, ಅಲ್ಲ 200 ರೂಪಾಯಿ. ಇನ್ನೊಂದು ಸಣ್ಣವು ಬರ್ತಿದ್ವಲ್ಲ ಆರೆಂಜ್ ಜೊತೆ, ಅವು ತಂದಿದ್ದಾರೆ, ಅವು 120, ಅವಮ್ಮ ತರೋದು 200 ರೂಪಾಯಿ. 100 ರೂಪಾಯಿ ಆರಾಮ್ಸೆ ಕೊಡ್ಬೋದು. ಚೆನ್ನಾಗಿದೆ, ಒಣ್ಣು ಚೆನ್ನಾಗಿದೆ ನೋಡಿಲಿ, ಸಖತ್ತಾಗಿದೆ.
ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ ಪಾಪ? ಏನ್ ಮಾಡ್ತಿದ್ಯಾ
ಇಲ್ಲಡೆ ಮಗ, ಇಲ್ಲಡೆ ಮಗ
ಹೆಸರು ಕಾಳು ಜೊತೆ ಇವೇ ಬೇಕಾಯ್ತು ನನಗೆ.
ಪಪ್ಪ? ನನ್ನ ನಾಯಿ ಎಲ್ಲ ಅದಕ್ಕೆ.
ಹಣ್ಣು ನೋಡುವ ಎಷ್ಟು ಚೆನ್ನಾಗಿದೆ ಬಂಗಾರಿ, ಚೆನ್ನಾಗಿದೆ. ಚೆನ್ನಾಗಿದೆ. ಬೇಕಾದ್ರೆ ಬೇರೆ ಹಣ್ಣೆ ಬೇಡವಾಯ್ತು.
ಚೆನ್ನಾಗಿರ್ತಾವಿಲ್ಲ ಅಂತ ಹೇಳ್ತೀವಿ.
ಚೆನ್ನಾಗಿದೆ, ಸಖತ್ತಾಗಿದೆ. ನೋಡ್ರೆ ಗೊತ್ತಾಗುತ್ತೆ.
ಸಿಗ್ತಾವ ಬರುವ ಬಾ.
ಒನ್ ನಾಯಿನ ಒನ್ ನಾಯಿ.
ಹಂಗಂತೀಯ, ನಂಗೆ ಟೈಮ್ ಸಿಗಲ್ಲ, ನಂಗೆ ಟೈಮ್ ಸಿಗಲ್ಲ ಅಂತೀಯ.
ಕೆಲವು ಕಡೆ ಎಲ್ಲ ಇನ್ನು 70 ರೂಪಾಯಿಗೆಲ್ಲ ಸಿಗ್ತವೆ.
ಇದು ಬಾಲ್,
ಹೌದಾ?
ಹಂಗಾದ್ರೆ ರೈಟ್ ಕಡಿಮೆ ಆಯ್ತಾ?
ತಿನ್ಸು.
ಕೆಲವು 260 ಅಂತ, ಇಲ್ಲಿ 260 ಹಾಕಿದ್ದವನು. ಅಂಗಡಿಗಳಲ್ಲಿ ಹಂಗೆ ಹೋಲ್ಸೇಲ್ ಮಾಡ್ತಾರೆ ಅಂತಾರೆ.
ಅದು ತರಬೇಕು.
ಚೆನ್ನಾಗಿದವ.
ಚೆನ್ನಾಗಿದೆ, ಹಣ್ಣು ಚೆನ್ನಾಗಿದಾವೆ. ಇದು ಕೆಮ್ಮತ್ತಲ್ಲ ಹಿಂಗಿದ್ರೆ. ಆಮೇಲೆ ದಾಳಿಂಬೆ ತಿನ್ಬೇಕಂತ ಬೇಡ,
ತಿನ್ನವ ಇಸ್ಕೊಂಡು.
ಅದಕ್ಕೆ ಅವನಿಗೆ ನಿಮಗೆ ಅಂತ ಸುಡ್ತೀನಿ, ತಿನ್ರಿ.
ನಂಗೆ ಶೇವಿಂಗ್ ಮಾಡಿಸ್ಕೊಂಡ್ಬರ್ಬೇಕು.
ಆಮೇಲೆ ಮತ್ಕೋ ಬಾಬಾ.
ಕಾಫಿ ಪುಡಿ ಎಣ್ಣೆ ತಂಬರಪ್ಪ, ಕಾಫಿ ಪುಡಿ ಎಣ್ಣೆ ತಗೊಂಬರ್ತಾ ಇನ್ನು ಮಿಕ್ಕ ತರ್ತೀನಿ ಇಲ್ಲೇ.
ಬಾಗ್ಲಾಕ್ತಾರೆ, ಬಾಗ್ಲಾಕ್ತಾರೆ.
ಹಾಂ, ಕಾಫಿ ಪುಡಿ ಒಳ್ಳೆಣ್ಣೆ ಅಡುಗೆ ಮಾಡೋಕ್ಕೆ
ಏನು ಕಾಪಿ ಪುಡಿ? ಯಾವುದು ಕಾಫಿ ಪುಡಿ?
ಯಾವ್ದಾರು ಅಂತ.
ಟಿವಿ ಟಿವಿ.
ಇಲ್ಲ ಸದ್ಯಕ್ಕೆ 10 ರೂಪಾಯಿ ಅಂದ್ರೆ ಸಾಕು ತರ್ತೀಯ, ಆಮೇಲೆ ಬೆಳಗ್ಗೆ ತಂದ್ಕೊಡ್ತೀನಿ.
ಯಾರು ಬೆಳಗ್ಗೆ ತಂದ್ಬಿಟ್ರೆ ಯಾವುದು?
ಕಾಫಿ ಬೇಡ ಬೆಳಗ್ಗೆ ಎದ್ದೇಳ್ತೀನಿ.
ಈಗ ಬೇಕು ಕಾಫಿ, ಬೆಳಗ್ಗೆ ಬೇಕು.
ಮತ್ತೆ 10 ರೂಪಾಯಿ ತಂದಿರೋಂಗಾರೆ ಎಣ್ಣೆನೂ ಅದನ್ನು.
ಓ
ಇಲ್ಲ ನಾನು ಬರ್ಲ ಜೊತೆಲಿ?
ಹೌದು, ನಾನು ಬರ್ತೀನಿ.
ಎಲ್ಲಿ ಕಟಿಂಗ್ ಶಾಪಿಗೆ ಬರ್ತೀರಾ?
ಅಲ್ಲ, ಇವಂದು ಕಟಿಂಗ್ ಮಾಡ್ಸಿದ್ರಲ್ಲ ನಿಮ್ಮ ನೀವು
ಇಷ್ಟೊತ್ತ.
ಅದ ಇದಾವ ಗಂಡ.
ಗೊತ್ತಿಲ್ಲ.
ಇನ್ನೊಂದು ಕೆಜಿ ತಂದಿದ್ರೆ ಸಾಕು, ಒಂದು ವಾರವೆಲ್ಲ ಕರೆಕ್ಟ್ ಆಗವು. ನೆಕ್ಸ್ಟ್ ಭಾನುವಾರ ತನಕ ಆಗವು.
ಅದಕ್ಕೆ ತಾನೇ ಎಮ್ಮೆ ಬಾಗಿಲಿಗೆ ಡಿವೋರ್ಸ್ ಕೊಟ್ಟು ಸುಮ್ಮನೆ ಮದುವೆ.
ನನ್ನ ಗಂಡ ಇದು ತಿನ್ನಿಸ್ತಿದ್ದಾನೆ ಅಂತ, ಹಣ್ಣು ತಿನ್ನಿಸ್ತಿದ್ದಾನೆ ಅಂತ ಆ ಮಾಡ್ತಾ ಇದೀನಿ ನಾನು.
ಅಯ್ಯೋ ಅಮ್ಮ, ಅಮ್ಮ ತಿಪ್ಪೆ ತಿನ್ಸಿದೆ.
ನೋಡವ ಸಿಪ್ಪೆ ತಿನ್ಸದ ನೋಡವ ಬಂಗಾರಿ. ಸರಿ, ಎಷ್ಟು ಮಾಡಿದೆ? ಎಷ್ಟು ಮಾಡಿದೆ? 1.5 ಅಷ್ಟೇನಾ? ಹಾಂ, 11 ಗಂಟೆಗೆ ಹೋಯ್ತಲ್ಲ? ಅಲ್ಲ, 12.
ಶೇವಿಂಗ್ ಮಾಡ್ಕೊಂಬರ್ತೀನಿ.
ಬೇಡ.
ಕೇಸ್ ಕೊಟ್ಟಿದ್ದಾರಲ್ಲ, ನೋವು ಅಂತ ಗೊತ್ತಾಗಿಲ್ಲ
ಎಣ್ಣೆ ಕೂದಲು ನಾಳೆಗೆ ಆಫೀಸಲ್ಲಿ ಬೈತಾರೆ ಆಯ್ತಾ?
ಹಲೋ ಬ್ರೋ,
ಅಮ್ಮ ಸ್ವಾಮಿ ಬಿಡ್ಸ್ಕೊಂಡು ತಿಂತಾರೆ ಹಾಂ.
ನಡೆದ ಇನ್ಸಿಡೆಂಟ್ ನೋಡಿ ಕೇಸ್ ಬಗ್ಗೆ ಏನೋ ಸ್ವಲ್ಪ
ಹೋಗ್ಲು ಬಿಡಿಸ್ಕೊಡ್ತೀನಿ ತಿಂತಾರೆ.
ಅಮ್ಮ
ಡೆವಲಪ್ಮೆಂಟ್. ನಮ್ಮ ಮನೆಯವ್ರ ಮೇಲೆ ಯಾಕೆ ಇಷ್ಟು ದ್ವೇಷ ಇದೆ, ಯಾಕಿದೆ?
ಹ್ಞೂ, ಹೋಗವ ತೊಳೆದಾಕ್ತೀನಿ ನಾಳೆಗೆ.
ನನ್ನ ಫಸ್ಟ್
ಇಲ್ಲಿ ಏನ್ ತರ ಏನ್ ಬೇಕು ನಿನಗೆ?
ನನಗೆ ಜ್ಯೂಸು.
ಏನೋ ಗೋಸ್ಲ ಬಗ್ಗೆ ನಾನು ತಲೆ
ಏ ಬೇಡ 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 ಬೇಡ,
ಜ್ಯೂಸು.
ಜ್ಯೂಸ್ ಬೇಡ, ಬೇರೆ ಬೇರೆ.
ಜ್ಯೂಸು ಬೇಕ್ರಿ ಐಟಮ್ ಏನು ಬೇಡದು.
ನನ್ನ ಕಡೆಯಿಂದ
ಬೇರೆ ಬೇರೆ.
ಬೇರೆ ಏನಾದ್ರು ಬೇಕಂದ್ರೆ ಹೇಳು.
ನಮ್ಮ ಮನೆ ನನಗೂ
ಜ್ಯೂಸೇ ಬೇಕು.
ಹ್ಞೂ.
ಯಾವ ಸಂಬಂಧ ಇಲ್ಲ.
ಬೇಡ, ಅದು ಬಿಟ್ಟು
ನನಗೊಂದು ಆ ಥರ ಏನೂ ಇಲ್ಲ.
ಅದು ಬಿಟ್ಟರೆ ಎಂತ ಬೇಕು?
ಅಲ್ಲಿ ಇದನ್ ತಂಬ ಚೆನ್ನಾಗಿದೆ.
ನಿಮ್ ಕಡೆ ತಲೆಯಲ್ಲಿ ಏನಾದ್ರೂ ಅದು ಇತ್ತು ಅಂತಂದ್ರೆ ದಯವಿಟ್ಟು ಅದನ್ನ ತೆಗೆದಾಕಿ.
ಏನು ಎಣ್ಣೆ
ನನಗೇನು ಗೊತ್ತಿಲ್ಲ, ನಾನೇನು ಮಾಡಿಲ್ಲ.
ಅದು ನಂಗೆ ಗೊತ್ತಿಲ್ಲ ಎಲ್ಲಿ.
25 ಅಲ್ಲೇ ಎಲ್ಲೆಲ್ಲೋ ಮೆಡಿಕಲ್ ಪಕ್ಕ, ಮೆಡಿಕಲ್ ಐತೆ, ಮೆಡಿಕಲ್ ಪಕ್ಕ.
ನಾನು ಕೊಟ್ಟಿದೆ ಅಂತ ಹೇಳ್ತಾ
ನೀನೇ ಹೋಗಿ ಬರೋ.
ಪ್ಲೀಸ್ ಕಣಮ್ಮ,
ನೀನೇ ಹೋಗಿ ಎಣ್ಣೆ ತಗೊಂಡು ಬರೋ.
ನಾವು ನಿಮ್ಗೆ ಅರ್ಥ ಆಗಿದೆಯಾ?
ಬಾ, ನಿನ್ ಜೊತೆ ಬರ್ತೀನಿ. ನೀನ್ ಆ ಕಡೆಗೆ ತಾನೇ ಹೋಗೋದು?
ನಾನು ಬರ್ತೀನಿ.
ಹಾಗಾಗಿ ದಯವಿಟ್ಟು ಮನಸ್ಸಿನ ಮನಸ್ಸಿಂದ ಅದನ್ನ ತೆಗೆದಾಕು.
ಈ ಪಪ್ಪನ್ ಕರ್ಕೊಂಡು ಹೋಗೋಣ. ಪಪ್ಪು ಇದು ಕರ್ಕೊಂಡು ಹೋಗೋಣ.
ನಾನು ತಗೊಂಡ್ ಬರ್ತೀನಿ, ನೀನು ಕಟಿಂಗ್ ಇದನ್ ಮಾಡ್ಸ್ಕೊಂಬಾರವ.
ಪಪ್ಪು ಇದನ್ನ ಕರ್ಕೊಂಡು ಹೋಗೋಣ. ಪಪ್ಪು ಇದನ್ನು ಕರ್ಕೊಂಡು ಹೋಗೋಣ.
ಹ್ಞೂ ನಡಿ, ಹ್ಞೂ ನಡಿ.
ಇವನಲ್ಲಿ ಹೋಗೋಣ.
ನೀನು ಇಲ್ಲೇ ಪಪ್ಪು ಜೊತೆ.
ನನಗೆ ಆ
ಮಿಲ್ಲಿಗೆ ಬಿಟ್ಟೋಗಿದ್ದೆ, ಮಿಲ್ ಹಾಕ್ಸ್ಕೊಂಡೆ ರೊಟ್ಟಿಗೆ ಹಿಟ್ಟ.
ನೋಡ್ಕೊ.
ನಾಳೆ ರೊಟ್ಟಿ ಹಾಕ್ತೀನಿ. ರೊಟ್ಟಿ ಗುಡ್ಗಾರ ಮಾಡೋದ ಪಲ್ಯ ಮಾಡೋದಲ್ಲ?
ಸಚಿನ ಖಾಲಿ ಹಾಕ ತಿನ್ಬೇಕು.
ತಿನ್ನಮ್ಮ.
ನಮ್ಮ ಎರಡೆರಡು ಕೈ ತಿಂತೀಳಿ ಒಂದು ನೋಟ್ ಸುತ್ತಂದು.
ಕರಿ ಬರೀ ಇಂಥದ್ದು ಮಾಡ್ತೀಯ, ಅದಕ್ಕೆ ಇಂಥದ್ದು ಹೇಳ್ತೀಯ. ನಾನು ಅಂತಳ ಆಗ್ಬೇಕಾಯ್ತು ನಿಂಗೆ. ಏನು ಮಾಡ್ತೀಯಾ?
ಚೆನ್ನಾಗಿರಲ್ವ ನಿಂದು?
ಸೂಪರ್ ಆಗಿದೆ ಬೇಡ.
ನಿಮ್ಮ ದೊಡ್ಡಮ್ಮ ಕೊಟ್ಟು ಕಳ್ಸಿ, ದೊಡ್ಡಮ್ಮ ಕೊಟ್ಟು ಕಳ್ಸಿರ ಅಂತ.
ಮಾಡ್ಬಿಡ್ತೀನಿ.
ಯಾರು ಯಾರು
ನಿಮ್ಮ ದೊಡ್ಡಮ್ಮ. ದೊಡ್ಡಮ್ಮ.
ಹೇಳು ಹೇಳು, ಯಾರ ಯಾರ ಹೇಳ, ಯಾರ? ಇನ್ನೊಂದ್ಸತಿ ಹೇಳು, ನಿಜ ಕುಯ್ದು ಬಿಡ್ತೀನಿ, ಹೇಳು.
ಫ್ರಿಡ್ಜಲ್ಲಿ ತುಂಬಾನ
ಹೇಳು ಯಾರು ಮತ್ತೆ?
ಸುಮ್ಮನೆ ಮಗಿನ ಜೊತೆ ಇದ್ರೆ ಆಡ್ಬೇಡ, ಅದು ಅದೇ ಕಲಿಯುತ್ತೆ.
ನೀನ್ ಮನೆ ಮಗಿನ ಮುಂದೆ ಏನಾರು ಹೇಳ್ಬೋದಾ?
ಬರಪ್ಪ, ಅಂಟಿನ ಬರ.
ನೀನ್ ನಾಳೆ ಕಿತ್ತೋಗಿರೋ ಸ್ಟೋರಿ ಹೇಳ್ತೀಯ ಯಾವಾಗ್ಲೂ.
ನಾನು ಊಟ ಮಾಡ್ಬರ್ತೀನಿ. ನಾನು ಊಟ ಮಾಡ್ಬರ್ತೀನಿ.
ಸರಿ, ತಿನ್ಬಾ ನೀನುವೆ. ನೋ ವಾಶ್ರೂಮ್ ಮಾಡೋ.
ಹೋಗೋ, ಒಂದು ಬಟ್ಟೆ ತಗೋ.
ನಾವು ಹಿಂಗೆ ಯಾವಾಗಲೂ ಖುಷಿ ಖುಷಿಯಾಗಿರ್ತೀವಿ. ಇರೋದು 2 ದಿನ, ಅಂದರೆ ವಾರದಲ್ಲಿ ನಾವು 5 ದಿನ ಬರೀ ಬ್ಯುಸಿಲೇ ಕಳೆದ್ಬಿಡ್ತೀವಿ. ಅವರಿಗೆ ತಿಂಡಿ ಅಡುಗೆ ಮಾಡಿಕೊಡೋದು, 5 ಗಂಟೆಗೆ ಎದ್ದೇಳೋದು, ಅವ್ರು ಹೋಗೋದು, ಬರೀ ಇದೇ ಆಗಿಬಿಡುತ್ತೆ. ಮತ್ತು ರಾತ್ರಿ 1 ಗಂಟೆಗೆ ಬಂದು ಮಲಗ್ತಾರೆ. ಸೊ ಹಾಗಾಗಿ ನಮಗೂ ಅವ್ರಿಗೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮೇ ಸಿಗೋದಿಲ್ಲ. ಸೊ ಹಾಗಾಗಿ ನಾವು ಸಿಗೋದೇ ಶನಿವಾರ ಭಾನುವಾರ. ಆ ಶನಿವಾರ ಭಾನುವಾರನ ನೀಟಾಗಿ ಸಂತೋಷವಾಗಿ ಕಳಿತೀವಿ, ಖುಷಿ ಖುಷಿಯಾಗಿ. ಚೆನ್ನಾಗಿರುತ್ತೆ ಒಂಥರ ಶನಿವಾರ ಭಾನುವಾರ ಬಂದರೆ.
ಮತ್ತೆ ಸೌಟ್ ಇದ್ದಂಗೆ ಕೈಯಾಗ ಸುಟ್ಕೋಬೇಕು.
ಪಪ್ಪ, ಅಲ್ಲೋರ ಕಾಲ್ ನಮ್ಮ ಕಾಲಲ್ಲಿ ಪಪ್ಪ. ನಾವು ಎಲ್ಲಿ ಇತ್ತು ಸೇವೆ ಅಂಗಡಿ? ಎಲ್ಲಿ ಸೇವೆ ಮಾಡೋ ಅಂಗಡಿ ಎಲ್ಲಿದೆ?
ಸೇವಿಂಗ್ ಅಂಗಡಿ ಇಟ್ಕೊಳ್ರಿ, ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ.
ಸೇವ್ ಮಾಡಂಗಿಲ್ಲ. ಕಟಿಂಗ್ ಅವತ್ತಿಂಗ್ ಮಾಡ್ಕೊಂಬಂದಲ್ಲ.
ಅಲ್ಲಿ ಅದ ಸೇವೆ ಮಾಡೋ ಅಂಗಡಿ
ಏನ್ ಸೇವ್ ಮಾಡಕ್
ಅದು ಎಲ್ಲಿದೆ?
ನೀನ್ ಮಾಡ್ಸ್ಕೊಂತೀವ?
ನಾನೇ ನನಗೇನು ಗಡ್ಡ ಬೆಳೀತಾ?
ಅವ್ವಾ, ಅವನ್ಗೆ ಹೆಂಗ್ ಗಡ್ಡ ಬೆಳ್ದಿತ್ತಾ? ಹ್ಞೂ ಚಿರು, ಅಲ್ಲೋಡೆ ಅಲ್ಲೋಡೆ ನಮ್ಮನೆ.
ಪಪ್ಪ, ನನಗೆ ಬರೀ
ಹ್ಞೂ ಹ್ಞೂ ಹೆಂಗ್ ಹಿಡ್ಕೊಂಡೋತು
ತಗೊಂಡೋಗೋಣ ತಗೊಂಡೋಗೋಣ.
ಏನ ವಯಸ್ಸು ಅದಕ್ಕೆ ಏನೇನೋ ಕಜ್ಜತ್ತೈತೆ ಕಜ್ಜತ್ತೈತೆ ಕಣಮ್ಮ, ಚೆನ್ನಾಗಿಲ್ಲ, ಆರೋಗ್ಯವಾಗಿಲ್ಲ ಅದು.
ಬೆಕ್ಕ. ಆ ಆ.
ಇನ್ನು ಇಲ್ಲಿ ಈ ಅಂಗಡಿಲಂತೂ ತುಂಬಾ ಚೆನ್ನಾಗಿರುತ್ತೆ. ನೆನ್ನೆನೇ ಫಸ್ಟ್ ಟೈಮ್ ನಾನು ತೊಗೊಂಡಿದ್ದು, ಬಟ್ ಚೆನ್ನಾಗಿತ್ತು. ಅದಕ್ಕೆ ಮತ್ತೆ ಇವತ್ತು ಹೋಗಿ ತೊಗೊಂಬಂದು.
girmitt ಮತ್ತು ಇದು capcicumsnacks ಎಲ್ಲ ಕೊಡಿಸ್ಬಿಟ್ಟು ಅವರು ಶೇವಿಂಗ್ ಮಾಡಿಸ್ಕೊಬರ್ತೀನಿ ಅಂತ ಹೋದರು.
ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೆನ್ನೆ ಇಷ್ಟ ಆಯಿತು ನನಗೆ, ಅದಕ್ಕೆ ಹೋಗಿ ತೊಗೊಬಂದ್ವಿ. ಪುನಿಗೂ ಕಾಫಿ ಬೇಕು ಅಂತ ಅಂದರು, ಸೊ ಹಂಗಾಗಿ ಕಾಫಿ ಮಾಡ್ಕೊಡೋಕೆ ಜೊತೆಗೆ ಬೇಕಲ್ಲ ಅಂತ ಹೇಳಿ ಹಂಗೆ ತೊಗೊಬಂದರು.
ಇನ್ನು ಕ್ಯಾಪ್ಸಿಕಮ್ ಅಂತ ಹೇಳಿ ಕ್ಯಾಪ್ಸಿಕಮಲ್ಲೇ ಬೋಂಡ ಥರ ಮಾಡಿರೋದು, ಮಧ್ಯದಲ್ಲಿ ಈರುಳ್ಳಿ ಕ್ಯಾರೆಟ್ ಎಲ್ಲ ತುರಿದು ಹಾಕಿದ್ದಾರೆ. ಇದು ಇನ್ನು girmitt ಮತ್ತು ಡ್ರೈದು ಚರ್ಮುರಿ ಮತ್ತು ಜೊತೆಗೆ ಕಾಫಿ ಮಾಡಿದ್ದೀನಿ. ಸೊ ತುಂಬ ಹೊತ್ತು ಆದಮೇಲೆ ಬಿಗ್ ಬಾಸ್ ಎಲ್ಲ ನೋಡಿ 11 ಗಂಟೆ ಮೇಲೆ ಊಟ ಮಾಡಿದ್ವಿ ಇವತ್ತು. ಮೊಟ್ಟೆ, ಮೊಳಕೆ ಹುಳಿಕಾಳು ಸಾರು, ಮುದ್ದೆ ಮಾಡಿದ್ದೆ. ಸೊ ಪುನರ್ವಿಗೂ ತಿನ್ನಿಸ್ತಾ ಇದ್ದೀನಿ.
ಸೊ ಪುನೀತ್ ಅವರು ಈಗ ಗಾಡಿ ಕ್ಲೀನ್ ಮಾಡೋಕ್ಕೆ ಹೋಗಿದ್ದಾರೆ. ಟೈಮ್ ಬಂದು 11:15 ಆಗಿದೆ. ಇವಾಗ ಬೇಗ ಮಲಗೋಣ ಅಂತ ಹೇಳಿ ಮಲಗ್ತಿದ್ದೀವಿ, ಯಾಕೆಂದರೆ ನಾಳೆ ಡ್ಯೂಟಿ ಇದೆ. ಚಿನ್ನು ಚಿನ್ನು ಹಂಗೆಲ್ಲ ಹತ್ಬಾರ್ದು ನೋಡಿ, ಮಲ್ಕೊಂಡು ನೋಡಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಟೇಕ್ ಕೇರ್, ಬಾಯ್. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ ಅಂತ ಹೇಳ್ತಾ ಬಾಯ್ ಬಾಯ್ ಮಾಡೋಕಂದ.
ಬಾಯ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you.
ನನ್ನ ಹತ್ರ ಏನೋ ಒಂದು ಇತ್ತು.
ಆರ್ಕೆಸ್ಟ್ರಾ ಮಾಡ್ತೀವಿ ರಾತ್ರಿ ನಾವೇನವ ಆರ್ಕೆಸ್ಟ್ರಾ ಮಾಡ್ತೀವಿ. ಡ್ಯಾನ್ಸ್ ಈಗ.
ಮಾನಾಪಮಾನಗಳು ಅವನ ಕೃಪೆಯಿಂದವನು ತಂದೆಡೆಗೆ ದೇವರನು.
ಬೇರೆ
ರಾತ್ರಿ 12 ಗಂಟೆಲಿ
ನಾವು ಮನೆಗೆ ಹೋಗೋದಿಲ್ಲ.
ರಾತ್ರಿ 12 ಗಂಟೆಲಿ ಮನೆಗೆ ಹೋಗೋದಿಲ್ಲ ಅಂತ ಮಂಕಡೋದು ಬಿಟ್ಟು
What is the manufacture cost?
11:30ಗೆ ಮಲ್ಕೊಂಡು ಮತ್ತೆ 12 ಗಂಟೆಗೆ ಅವ್ರು ಗಾಡಿ ಕ್ಲೀನ್ ಮಾಡಿ ಅರ್ಧ ಗಂಟೆ ಆಯಿತು ಅವ್ರು ಬರೋದು. ಅರ್ಧ ಗಂಟೆಗೆ ಬಂದು ಮತ್ತೆ ಪುನರ್ ಮಲ್ಗೇ ಇರಲಿಲ್ಲ, ಮತ್ತೆ ಲೈಟ್ ಆನ್ ಮಾಡಿ ಇವಾಗ ಎದ್ದು ಕೂತ್ಕೊಂಡು ಡ್ಯಾನ್ಸ್ ಬೇರೆ ಮಾಡ್ತಿದ್ದಾರೆ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ kanakajayanthishubhashyagalu. ನೆನ್ಪಿಟ್ಕೊಂಡಿದ್ದ ನೋಡಿದ್ರೆ ಕನಕ ಜಯಂತಿ ಇದೆ. ಪುನರ್ವು ಪಪ್ಪ ಜನ್ಮ ನಿನ್ನಂತಾಗಬೇಕು, ಅದು ಸಾಂಗ್ ಹಾಕು ಅಂತ ಹೇಳಿ ಅವನೇ ಹಾಕಿಸ್ಕೊಂಡು ಆಡ್ತಿರೋ ಇದ್ದಾನೆ.
ನಾವು ಮನೆಗೆ ಹೋಗೋದಿಲ್ಲ.
ನಾನು ಎಲ್ಲಿ ವಿಡಿಯೋ ಮಾಡ್ಕೊತೀನ ಅಂತ ಸುಮ್ಮನೆ ಹಿಂಗೆ ಕಣ್ಣಲ್ಲೇ ಗುರಾಯಿಸ್ತಿದ್ದಾರೆ. ಕೆಲವೊಂದು ಟೈಮ್ ಅಂತೂ ವಿಡಿಯೋ ಆನ್ ಆಗಿದೆ ಮಾತೇ ಆಡಲ್ಲ, ಆನ್ ಆಗಿಲ್ಲ ಅಂದರೆ ನೋಡಬೇಕು ಅವ್ರು ಎಷ್ಟು ಜೋಕ್ಸಾಗಿ ಫನ್ನಿಯಾಗಿ ನನ್ನನ್ನು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ. ಚೆನ್ನಾಗಿ ಇವಳೆ ಎಲ್ಲರೂ ಖುಷಿ ಖುಷಿಯಾಗಿ ಇಡಿಸ್ತಾರೆ. ಬಟ್ ವೀಡಿಯೋ ಮಾಡ್ಕೋಬಾರ್ದು ಅಷ್ಟೇ ಅವರಿಗೆ.
ನಾವು ಮನೆಗೆ
ತಡಿ, ಇಲ್ಲೇನೈತೆ ಕತೆ.
ಅಪ್ಪ ಮಗ ಸೇರಿಕೊಂಡ್ರು ಅಂತೂ ನಂಗೆ ನಿದ್ದೆ ಕೊಡ್ತಾ ಇಲ್ಲ, ಮಲ್ಕೊಂಡ್ರು ಅಂದ್ರೂ ಕೇಳ್ತಾ ಇಲ್ಲ. ಇಬ್ಬರು ಅಪ್ಪ ಮಗಂದು ಕೆನ್ನೆಲಿ ಏನೋ ಇದೆ ಅಂತ ಒರೆಸ್ತಾ ಇದ್ದಾನೆ. ಅಯ್ಯೋ, ಹಿಂಗೆಲ್ಲ ಲವ್ ಅವರು ಇಬ್ರದ್ದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಅಪ್ಪ ಮಗ ಅಲ್ಲ, ಅವರು ಲವರ್ಸ್ ಥರ ಆಡ್ತಿರ್ತಾರೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಲವರ್ಸ್ ಥರ ಆಡ್ತಿರ್ತೀರ ಇಬ್ಬರು ಅಂತ. ಅಷ್ಟು ಒಬ್ರಿಗೊಬ್ರು ತಿನ್ನಿಸ್ಕೊಳ್ಳೋದು, ಒಬ್ರಿಗೊಬ್ರು ಹೆಲ್ಪ್ ಮಾಡೋದು ಹೆಂಗೆ ಮಾಡ್ತಾರೆ ಗೊತ್ತಾ?
ನಿನ್ ಮೈಯಲ್ಲ ಅದೇನು ಮನೆಗೆ ಹೋಗೋದಿಲ್ಲ.
ನಾ ಮನೆಗೆ ಹೋಗೋದಿಲ್ಲ.
ಮನೆಗೆ ಬರಲಿಲ್ಲ ಅಂದ್ರೆ ಬೀದಿಲಿ ಮಂಕಬೇಕಾಗುತ್ತೆ.
ಇನ್ನ ಸಾಂಗ್ ಹೇಳೋಣ. ಇನ್ನ ಯಾರು ಇಷ್ಟ ನಿಂಗೆ?
ಬೀದಿ 12:15 ಆತು ಮಂಕಳ್ರು. ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ಬೇಕು.
ಮಂಕ ನೀನು.
ನಂಗೆ ನೀವು ಕಾಯಿ ಕಾಯಿ ಅಂತ ಹೆಂಗೆ ನಿದ್ದೆ ಬರುತ್ತೆ?
ನಾನ್ ರಾತ್ರಿ 3 ಗಂಟೆ ಗೊತ್ತಾ ಮಂಕೊಂಡಿರೋದು?
ಯಾವಾಗ?
ರಾತ್ರಿ.
3 ಗಂಟೆ ಮಂಕೊಂಡು 5 ಗಂಟೆ ಎದ್ದು ಬಂದ.
ನಿದ್ದೆ ಬರ್ಲಿಲ್ಲ.
ಅದಕ್ಕೆ ಮತ್ತೆ 6:45ಕ್ಕೆ ಬಂದಿಯಾಗ ನಾಟಕ ಆಡ್ಕೊಂಡು 11 ಗಂಟೆಗೆ ಹೋದ್ರಾಗುತ್ತೆ ಅಂತ.
ದೂರ.
ಇನ್ನು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಲೈಕು ನನಗೆ ತುಂಬಾ ಮುಖ್ಯ. ಕಮೆಂಟ್ ಮಾಡಿ ಹೇಗಿತ್ತು ವ್ಲಾಗ್ ಅಂತ ಹೇಳಿ. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ take care, bye, thank you, thank you for watching.